ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Kannada rapper Gopal Maharaj. Gopal Maharaj rapper YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಯಾರು ಗೋಪಾಲ್ ಮಹಾರಾಜ್ ರ್ಯಾಪರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ. ಇಡೀ ಪ್ರಪಂಚವೇ ಭಾರತದ ಕಡೆಗೆ ತಿರುಗಿ ನೋಡ್ತಾ ಇದೆ. ಅದಕ್ಕೆ ಒಂದು ಕಾರಣ ಭಾರತದಲ್ಲಿ prayagraj ಲ್ಲಿ ನಡೀತಾ ಇರ್ತಕ್ಕಂತಹ ಒಂದು kumbhamela. ಇದು ಸುಮಾರು 144 ವರ್ಷಗಳಿಗೊಮ್ಮೆ ಮಾಡ್ತಕ್ಕಂಥ ಒಂದು kumbhamela ಆಗಿರುತ್ತೆ. ಇದನ್ನು ನೋಡೋದಕ್ಕೆ ಸುಮಾರು ಕೋಟ್ಯಾಂತರ ಜನ ಎಲ್ಲೆಲ್ಲಿಂದನೋ ಬರ್ತಾ ಇದ್ದಾರೆ. ಅದು ಅಲ್ಲದೆ ಆಪಲ್ ಕಂಪನಿಯ ಫೌಂಡರ್ ಅವರ ಪತ್ನಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಯಾರು ಕೂಡ ಊಹೆ ಮಾಡಿರಲಿಲ್ಲ ಈ ಮಟ್ಟಕ್ಕೆ ಕಾರ್ಯಕ್ರಮ ಇದು ನಡೆಯುತ್ತೆ ಅಂತ, ಯಾರು ಕೂಡ ಗೊತ್ತಿರಲಿಲ್ಲ. ಯಾಕಂದರೆ ನಾವು ಅವಾಗ ಇದು ನಡೆದಾಗ ನಾವಿನ್ನೂ ಹುಟ್ಟೇ ಇರಲಿಲ್ಲ ಅಂತ ಅನಿಸುತ್ತೆ. ಇಡೀ ಪ್ರಪಂಚದಲ್ಲಿ ಮೂಲೆ ಮೂಲೆಗಳಿಂದ ಜನ ಬಂದು ಆ prayagraj ಲ್ಲಿ ಆ ನದಿಯಲ್ಲಿ ಆ ಸಂಗಮದಲ್ಲಿ ಸ್ನಾನ ಮಾಡಿ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ ಆ kumbhamela ನ. ಇಡೀ ಗೂಗಲ್ನಲ್ಲೂ ಕೂಡ ಭಾರತದಲ್ಲಿ ನಡೀತಾ ಇರ್ತಕ್ಕಂಥ prayagraj ಲ್ಲಿ ನಡೀತಾ ಇರ್ತಕ್ಕಂತಹ ಒಂದು kumbhamela ಏನಿದೆ ಫುಲ್ಲು ಟ್ರೆಂಡಿಂಗಲ್ಲಿ ಕೂಡ ಇದೆ. ಇನ್ನು ನಾಗ ಸಾಧುಗಳ ಬಗ್ಗೆ ಮಾತಾಡಬೇಕು ಅಂತ ಅನ್ನೋದಾದರೆ ಎಲ್ಲರೂ ಕೂಡ ಆಶ್ಚರ್ಯ, ಇಷ್ಟು ಜನ ಎಲ್ಲಿದ್ದರು, ಎಲ್ಲಿಂದ ಬಂದರು, ಎಲ್ಲಿ ಹೋಗ್ತಾರೆ, ಇವರೆಲ್ಲರೂ ಕೂಡ ಅಲ್ಲಿ ಇಲ್ಲಿ ಕಾಣಿಸ್ಕೊಳಲ್ಲ. ಕೆಲವೇ ಕೆಲವು ಮಂದಿ ಮಾತ್ರ ನಮಗೆ ಅಲ್ಲಿ ಇಲ್ಲಿ ಕಾಣಿಸ್ಕೋತಾರೆ. ಬಿಟ್ಟರೆ ಇಷ್ಟು ಲಕ್ಷಾಂತರ ಜನ ನಾಗಸಾಧುಗಳು ಎಲ್ಲಿದ್ರು ಅನ್ನೋದು ಒಂದು ಪ್ರಶ್ನೆಯಾಗಿ ಎಲ್ಲರೂ ಕೂಡ ಕಾಡ್ತಾ ಇದೆ, ಎಲ್ಲರೂ ಕೂಡ ಅಚ್ಚರಿಯಾಗಿದೆ. ನಿಜವಾಗ್ಲೂ ಕೂಡ ಶುರುವಾಗಿನ ದಿನದಿಂದ ಹಿಡಿದು ಯಾರೂ ಕೂಡ ಊಹೆ ಕೂಡ ಮಾಡಿರಲಿಲ್ಲ ಇಷ್ಟೊಂದು ಜನ ಸೇರ್ತಾರೆ ಅಂತ. ಕೋಟ್ಯಾಂತರ ಜನ ಬರೀ ನಾಗಸಾಧುಗಳೇ ಸೇರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇದು ಒಂದು ನಮ್ಮ ಹಿಂದೂ ಧರ್ಮದ ಒಂದು ದೊಡ್ಡ ಹಬ್ಬ ಆಗಿ ಹೊರಹೊಮ್ತಾ ಇದೆ. ಯಾರಿಗೂ ಕೂಡ ಗೊತ್ತಿರಲಿಲ್ಲ. 4 ವರ್ಷಗಳಿಗೊಮ್ಮೆ kumbhamela ನಡೆಯುತ್ತೆ. ಅದನ್ನು ಸಾಮಾನ್ಯವಾಗಿ kumbhamela ಅಂತ ಕರೀತಾರೆ. ಪ್ರತಿ 6 ವರ್ಷಗಳಿಗೊಮ್ಮೆ ಒಂದು kumbhamela ನಡೆಯುತ್ತೆ, ಅದನ್ನು ಅರ್ಧ kumbhamela ಅಂತ ಕರೀತಾರೆ. ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುತ್ತೆ, ಅದನ್ನು ಪೂರ್ಣ kumbhamela ಅಂತ ಕರೀತಾರೆ. ಅದು ಬಿಟ್ಟರೆ 144 ವರ್ಷಗಳಿಗೆ ಶತಮಾನಕ್ಕೊಂದ್ಸಲ ನಡೆಯುವಂಥ ಒಂದು kumbhamela ವೇ mahakumbhamela. ಅದು ಇವಾಗ ಆಗ್ತಾ ಇದೆ. ಇವಾಗ ಯಾರು ಅದನ್ನು ನೋಡಿ ಕಣ್ತುಂಬ್ಕೊತಿದ್ದಾರೆ ನಿಜವಾಗ್ಲೂ ಕೂಡ ಅವ್ರನ್ನ ಪುಣ್ಯವಂತರೇ ಅಂತಲೇ ಹೇಳ್ಬೋದು. ಇನ್ನು ನಾಗಸಾಧುಗಳ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನಿಜವಾಗ್ಲೂ ಕೂಡ ಅವರು ಎಲ್ಲವನ್ನು ಕೂಡ ತ್ಯಜಿಸಿರ್ತಾರೆ. ಯಾರೇ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ತನ್ನಲ್ಲಿರ್ತಕ್ಕಂಥ ಆಸೆಗಳು, ಆಕಾಂಕ್ಷೆಗಳು, ಕಾಮ, ಕ್ರೋಧ, ಮದ, ಮತ್ಸರ ಎಲ್ಲವನ್ನು ಕೂಡ ತ್ಯಜಿಸಿರ್ತಾರೆ. ಪ್ರತಿಯೊಂದು ಆಸೆನೂ ಕೂಡ ಇವರು ತ್ಯಜಿಸಿರ್ತಾರೆ. ಯಾವುದೇ ಆಸೆ ಕೂಡ ಇವರಿಗೆ ಇರೋದಿಲ್ಲ. ಇದನ್ನು ಅವರು ಗುರುಗಳು ಹೇಳಿದ ರೀತಿ ಇವರು ಪಾಲನೆ ಮಾಡಬೇಕಾಗುತ್ತೆ. ಭಿಕ್ಷೆ ಬೇಡ್ಕೊಂಡು ತಿನ್ನಬೇಕಾಗುತ್ತೆ ಸುಮಾರು ವರ್ಷಗಳ ಕಾಲ. ಅದಾದ ನಂತರ ಇವರು ಬೆತ್ತಲೆಯಲ್ಲಿ ನಾಚಿಕೆಯನ್ನು ತ್ಯಜಿಸಬೇಕಾಗುತ್ತೆ, ಬೆತ್ತಲೆ ರೂಪದಲ್ಲಿ ಓಡಾಡಬೇಕಾಗುತ್ತೆ.
ಇದಾದ ಮೇಲೆ ಅವ್ರ ಗುರುಗಳ ಮುಖಾಂತರ ಇವರು ದೀಕ್ಷೆಯನ್ನು ಪಡೀತಾರೆ, ನಾಗಸಾಧುಗಳಾಗಿ ದೀಕ್ಷೆಯನ್ನು ಪಡೀತಾರೆ. ಅದಕ್ಕೆ ಕೂಡ ತುಂಬ ಅದು ಪಂಚಸಂಸ್ಕಾರ ಅಂತ ಒಂದು ಇದೆ. ಆ ಮಾರ್ಗವಾಗಿ ಇವರು ದೀಕ್ಷೆಯನ್ನು ಪಡ್ಕೋತಾರೆ. ಮೊದಲನೇದಾಗಿ ಕೇಶವನ್ನು ತೆಗೆಸ್ತಾರೆ. ಅದಕ್ಕೆ ಒಬ್ಬ ನಾಗಸಾಧು ಕೇಶವನ್ನು ತೆಗಿತಾರೆ. ಮತ್ತೊಬ್ಬ ನಾಗಸಾಧು ಇವರಿಗೆ ಆ ಕೇಸರಿ ಬಟ್ಟೆಯನ್ನು ಹಾಕ್ತಾರೆ. ಮತ್ತೊಬ್ಬ ನಾಗಸಾಧು ಭಸ್ಮ ಅಂದರೆ ವಿಭೂತಿ, ಮೈಗೆಲ್ಲ ಭಸ್ಮ ಹಚ್ಚಿ ಅವ್ರನ್ನ ದೀಕ್ಷೆ ಕೊಡ್ತಾರೆ. ಮತ್ತೊಬ್ಬ ಸಾಧು ಲಂಗೋಟಿ ಹಾಕೋದ್ರ ಮುಖಾಂತರ, ಮತ್ತೊಬ್ಬ ಸಾಧು ಇವರಿಗೆ ರುದ್ರಾಕ್ಷಿ ಹಾಕೋದ್ರ ಮುಖಾಂತರ ಇವರಿಗೆ ದೀಕ್ಷೆಯನ್ನು ಕೊಡ್ತಾರೆ. ಇದೆಲ್ಲ ಆದಮೇಲೆ ಇವರು ನಾಗಸಾಧುಗಳಾಗಿ ಪರಿವರ್ತನೆ ಆಗ್ತಾರೆ. ಒಬ್ಬ ನಾಗಸಾಧುಗಳಿಗೆ ಯಾವುದೇ ಇನ್ನೂ ತುಂಬ ಕಠಿಣವಾದಂತಹ ಇವರೇನು ಮರ್ಮಾಂಗಗಳಿರ್ತವೋ ಅದಕ್ಕೆ ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ಕಟ್ಟಿ ಹಾಕ್ಬಿಟ್ಟು ಅವ್ರಿಗೆ ನಿಲ್ಲಿಸ್ತಾರೆ. ಸುಮಾರು ಎಷ್ಟೋ ದಿನಗಳಾಗಿರ್ಬೋದು. ಇಷ್ಟು ಕ್ರೂರವಾಗಿರುತ್ತೆ. ಇದನ್ನೆಲ್ಲ ತ್ಯಜಿಸಿದವನೇ ದೇಹನೂ ಕೂಡ ನನ್ನದಲ್ಲ ಅಂತ ಅವರು ತ್ಯಜಿಸಿರ್ತಾರೆ. ಇಷ್ಟು ಸಂಪೂರ್ಣವಾಗಿ ಅವರು ನಾಗಸಾಧು ಆಗೋದಕ್ಕೆ ಇದೆಲ್ಲನೂ ಕೂಡ ತ್ಯಜಿಸಬೇಕಾಗುತ್ತೆ. ನಿಜವಾಗ್ಲೂ ಕೂಡ ಇವರ ಒಂದು ನಿಜವಾಗ್ಲೂ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಈಗ ತಿಳಿತಾ ಇದೆ ಎಲ್ರಿಗೂ ಕೂಡ ನಾಗಸಾಧುಗಳು ಯಾರು, ಅವ್ರ ಬಗ್ಗೆ ಏನು, ಎಲ್ಲಿರ್ತಾರೆ, ಹೆಂಗೆ ಮಾಡ್ತಾರೆ. ನಿಜವಾಗ್ಲೂ ಕೂಡ ತುಂಬ ಕಠಿಣವಾದಂತಹ ಒಂದು ವ್ರತ. ಮತ್ತು ಕೊನೆಯ ಬಾರಿ ನಡೆದಂತಹ mahakumbhamela ಅಂತಂದರೆ ಅದು 1881ರಲ್ಲಿ ನಡೆದಿತ್ತು. ಅವಾಗ ನಾವ್ಯಾರೂ ಹುಟ್ಟಿರಲಿಲ್ಲ. ಅದು ಇವಾಗ ನಡೀತಾ ಇದೆ. 144 ವರ್ಷಕ್ಕೊಮ್ಮೆ, ಶತಮಾನಕ್ಕೊಮ್ಮೆ ನಡೀತಾ ಇರ್ತಕ್ಕಂಥ ಒಂದು kumbhamela ಅದು mahakumbhamela ಅಂತಲೇ ಹೇಳ್ಬೋದು. ಸುಮಾರು ಲಕ್ಷಾಂತರ ನಾಗ ಸಾಧುಗಳು ಇವತ್ತು prayagraj ಲ್ಲಿ ಇವತ್ತು ಆರ್ಭಟ ನಡೀತಾ ಇದೆ ಅವ್ರದ್ದು. ನಿಜವಾಗ್ಲೂ ಕೂಡ ದೇಶದ ರಕ್ಷಣೆಗೆ ನಾವು ಇರ್ತೀವಿ ಅಂತಲೂ ಕೂಡ ನಾಗಸಾಧುಗಳು ಹೇಳಿದ್ದಾರೆ. ಅದು ಅಲ್ಲದೆ ಕೂಡ ಸುಮಾರು ಹಿಂದಿನ ಕಾಲದಲ್ಲೂ ಕೂಡ ಎಷ್ಟೋ ಔರಂಗಜೇಬ್ ಆಗಿರ್ಬೋದು, ಈ ಥರ ಸುಮಾರು ಎಷ್ಟೋ ಜನ ನಮ್ಮ ಕಾಶಿ ವಿಶ್ವನಾಥ ದೇವಸ್ಥಾನದ ಮೇಲೆ ಆಕ್ರಮಣ ನಡೆಸಿದಾಗ ನಾಗಸಾಧುಗಳು ಹೋರಾಟಕ್ಕೆ ನಿಂತಿದ್ದಾರೆ ಅಂತಲೂ ಕೂಡ ಕೇಳ್ಪಟ್ಟಿದ್ದೀವಿ ನಾವು ಕೂಡ. ಇವಾಗ ಅದ್ರ ಬಗ್ಗೆ ತಿಳ್ಕೊಳೋದಕ್ಕೆ ಕುತೂಹಲ ನಮಗೂ ಕೂಡ ಹೆಚ್ಚಾಗ್ತಾ ಇದೆ. ಇವ್ರು ಯಾರು, ಎಲ್ಲಿಂದ, ಏನು ಅಂತ. ಇವರೆಲ್ಲ ಮುಗಿಸ್ಕೊಂಡು ಯಾರ್ಯಾರು ಇದೆಲ್ಲ ಏನು mahakumbhamela ಮುಗಿಸ್ಕೊಂಡು ಎಲ್ಲಿ ಹೋಗ್ತಾರೆ ಅಂತಲೂ ಕೂಡ ಗೊತ್ತಿರಲ್ಲ. ಹಾಗೆ ಎಲ್ಲರೂ ಕೂಡ ಮಾಯವಾಗ್ಬಿಡ್ತಾರೆ. ಇಂಥ ಒಂದು ಧಾರ್ಮಿಕ ಹಬ್ಬ ಇದ್ದಾಗ ಮಾತ್ರ ಇವರು ಪ್ರತ್ಯಕ್ಷ ಆಗ್ತಾರೆ. ನಿಜವಾಗ್ಲೂ ಕೂಡ ಎಲ್ಲವನ್ನು ತ್ಯಜಿಸಿ, ತನ್ನ ದೇಹವನ್ನೇ ತ್ಯಜಿಸಿ ಆ ಶಿವನಿಗೆ ಇವರು ಅರ್ಪಣೆ ಆಗಿದ್ದಾರೆ, ಆ ಶಂಕರಾಚಾರ್ಯರಿಗೆ ಇವರು ಅರ್ಪಣೆ ಆಗಿದ್ದಾರೆ ಅಂತಲೇ ಹೇಳ್ಬೋದು.